ವಾ, ಏನು ಹೇಳ್ತಿದ್ದೀರಾ ರೇಟ್? ಏನು ಹೇಳ್ತೀರಾ ರೇಟ್? ಹಾಂ, 35,000. ಎಷ್ಟು ಹಾಲಿದೆ ಅಣ್ಣ? ಕಡೆ ಹಲ್ಲು. ಹಾಲು ಎಷ್ಟಿದೆ? 4-4 ಲೀಟ್ರ್. 4-4 ಲೀಟ್ರ್ ಇದೆ ಅಂತ ನೋಡಿ ಫ್ರೆಂಡ್ಸ್. 28,000 ಕರದ ಜೊತೆಗಿದೆ ನೋಡಿ. ಅಣ್ಣ, ಎಷ್ಟು ಹಾಲು? ಹಾಲು ಎಷ್ಟಿದೆ ಅಣ್ಣ? ಒಂದು 3-3 ಲೀಟ್ರ್ ಇರ್ಬೋದು. ಕರದ ಜೊತೆ ಇದೆ ನೋಡ್ರಿ. 28,000 ಹೇಳ್ತದಾರೆ ಜರ್ಸಿ. ಏನು ಹೇಳ್ತೀರಾ ರೇಟ್? ಎಲ್ಲ ವಿಡಿಯೋ ಯೂಟ್ಯೂಬ್ ಬಗ್ಗೆ ಹಂಗೆ. ಏನು ಹೇಳ್ತೀರಾ ರೇಟು? 28,000. ಎಷ್ಟು ಲೀಟ್ರ್ ಹಾಲಿದೆ? 3 ಲೀಟ್ರ್. 28,000. ಅಣ್ಣ, ಏನು ಹೇಳ್ತೀರಾ? ಏನು ಹೇಳ್ತೀರಾ? 68,000. ಎಷ್ಟು ಲೀಟ್ರ್ ಹಾಲಿದೆ ಅಣ್ಣ? 9 ಲೀಟ್ರ್. ಮುಂಜಾನೆ 9, ಸಂಜೆ 9. 30 ಎಷ್ಟು ರೈಟ್? 48. 48,000 ಹೇಳ್ತಿದ್ದಾರೆ ನೋಡಿ. ಮಾವ, ಏನು ಹೇಳ್ತಿದ್ದೀರಾ? ಏನು ಹೇಳ್ತೀರಾ? ಏನು ಹೇಳ್ತೀರಾ ರೇಟು? 32. ಎಷ್ಟು ಹಾಲಿದೆ ಹಾಲು? 3.5-4 ಲೀಟ್ರ್ ಹಾಲಿದೆ. ಕರದ ಜೊತೆಗಿದೆ ನೋಡಿ. ಅಜ್ಜವ್ರು ಇರ್ತಾರೆ, ಬಂದು ತೊಗೊಂಡು ಹೋಗ್ಬೋದು. ಅಣ್ಣ, ಏನು ಹೇಳ್ತಿದ್ದೀರಾ? ಹಾಂ, 30,000. ಹಾಲು ಎಷ್ಟಿದೆ ಅಣ್ಣ? ಇನ್ನು ಗಬ್ಬಿದೆಯೇನಲ್ಲ ಅಣ್ಣ? ಏನು ಹೇಳ್ತಿದ್ದೀರಾ ರೇಟು?
30,000 ಹೇಳಿದೆ.
30,000. ಹಾಲು ಎಷ್ಟಿದೆ ಅಣ್ಣ? 3 ಲೀಟ್ರ್ ಹಾಲು. ಅಜ್ಜ, ಏನು ಹೇಳ್ತಿದ್ದೀರಾ ರೇಟ್? ಏನು ಹೇಳ್ತಿದ್ದೀರಾ? 22. ಎಷ್ಟು ಹಾಲು? ಹಾಲು ಎಷ್ಟಿದೆ?
2.5 3.
2.5-3 ಲೀಟ್ರು. 26. ಹೇಳಿ, ನಂಬರ್ ಹೇಳಿ. 8970006017. ಎನಿ ಟೈಮ್ ಬಂದರೂ ಮಾಲ್ ಇರುತ್ತೆ ನಿಮ್ಮ ಹತ್ರ. ಬಸವರಾಜ್.
ಅವ್ರ ಎಂಟು ಮಾಡ್ಯಾರ.
ಅಣ್ಣ, ಏನು ಹೇಳ್ತಿದ್ದೀರಾ ರೈಟು? ಅಣ್ಣ, ರೇಟ್ ಏನು ಹೇಳ್ತಿದ್ದೀರಾ ಜೋಡಿ?
ಎಂಟವು ಎಲ್ಲರೂ ಹೆಂಗ
ಹಾಂ
ಹೇಳಪ್ಪ ಅವ್ರು.
ಓ, ಏನು ಹೇಳ್ತೀರಾ ರೈಟು?
ನಾಲ್ಕಲ್ಲ ನಾಲ್ಕಲ್ಲ.
ರೇಟ್ ಏನು ಹೇಳ್ತಿದ್ದೀರಾ? 1.30. ಅಣ್ಣ, ಏನು ಹೇಳ್ತಿದ್ದೀರಾ ರೈಟು? ಅಪ್ಪಿ, ಏನು ಹೇಳ್ತಿದ್ದೀರಾ ರೈಟು? 1.5. ನಾಲ್ಕಲ್ಲ? ಎಷ್ಟಲ್ಲ ಇದೆ? ಹಾಂ, ಬಾ ಕ್ಯಾ ಬೋಲ್ರಿ ರೇಟ್? 50,000. कहते दो दांत की चार दो दांत. ಕಮ್ ಸರ ಸೋತ ಹೆಚ್ಚು ಕಮ್ಮಿ ಆಗುತ್ತೆ. ಹಾಂ ಹಾಂ. ಮವ್ವ ಏನ್ ಹೇಳ್ತಿದ್ರ ರೈಟ್? ರೇಟ್ ಏನ್ ಹೇಳ್ತಿದ್ರ? ಆಯ್ತಾ? ಎಷ್ಟಕ್ಕಾಯ್ತು? 40. ಗಬ್ಬಿದೇನಲ್ಲ? ಗಬ್ಬಿದೇನ? 40,000ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್. ಇದು 50,000ಕ್ಕೆ ವ್ಯಾಪಾರ ಆಯ್ತು ನೋಡಿ ಫ್ರೆಂಡ್ಸ್. ಎಲ್ಲ ಗುಳಿ ಇದೆ. ಗಿರ್ರ ಅಣ್ಣ, ನಿಮ್ದ ಇದು?
ಒಂದ್ ನಾಲ್ಕೈದು ಹಾಕದ ಅದ್ರಾಗ ಹಸವ.
ರಾಣೆಬೆನ್ನೂರು ದನಗಳ ಮಾರ್ಕೆಟ್ ನೋಡಿ ಫ್ರೆಂಡ್ಸ್ ಇದು. ಏನ್ ಹೇಳ್ತೀರ ರೈಟ್?
ಎರಡ ಒಂದು
ಜೋಡಿ?
75.
ಹಾಂ, ಜೋಡಿ 75. ಎಷ್ಟೆಷ್ಟಲ್ಲಿದಾವಣ್ಣ
ಅದು ಎರಡು ಹಲ್ಲು ಐತದ.
ಇದು?
ಇದು ಹಲ್ಲು ಮಾಡಿಲ್ಲ.
ಹಾಂ, ಎಲ್ಲ ಬೇಸಾಯಕ್ಕೆ ಒಯ್ಬೋದು ಅಣ್ಣ. ಕಿಲಾರಿ ಅಣ್ಣ ಇದು ಜವಾರಿ ಬರುತ್ತಾ? ಏನು ರೇಟ್? ಏನು ರೇಟ್ ಏನು ಹೇಳ್ತಿದ್ದೀರಾ? 1.30. ಇದು ನಿಮ್ದೇನಾ? ಇದೇನು ಹೇಳ್ತಿದ್ದೀರಾ?
ಇದು ಒಂದು 30.
ಅದು 1.30. ಸಿಂಗಲ್ 1.30. ಈ ಸಿಂಗಲ್ 48 ಹೇಳ್ತಾ ಇದಾರೆ ಫ್ರೆಂಡ್ಸ್. ಇದು ಜೋಡಿ ಅದು ಇದು 67,000ಕ್ಕೆ ಆದ್ವು ನೋಡಿ ಜೋಡಿ. ಒಳ್ಳೆ ಬೇಸಾಯ ಚೆನ್ನಾಗಿದ್ದಾವೆ. ಹುಳಿ ಇದೆ. ಸಿಂಗಲ್ 68,000 ಹೇಳ್ತಾ ಇದಾರೆ.
ಬಾ ಕ್ಯಾ ಬೋಲ್ ರೀ ರೇಟ್? ಕ್ಯಾ ಬಾ ಯೂಟ್ಯೂಬ್ ಚಾನಲ್ ಬರ. 1.20 ಕಡೆ ಅಲ್ಲ. ಫೈನಲ್ ಏನು ಫೈನಲ್ ಹೆಚ್ಚು ಕಮ್ಮಿ ಆಗ್ತೀರಾ ಅಣ್ಣ? ಹೆಚ್ಚು ಕಮ್ಮಿ ಬಿಡ್ತೀರಾ? ಒಂದು ಫೈನಲ್ 1 ಲಕ್ಷ. ಹ್ಞೂ, ಏನು ಹೇಳ್ತಿದ್ದೀರಾ ರೇಟ್? ರೇಟ್ ಏನು ಹೇಳ್ತಿದ್ದೀರಾ ಮಾಲೀಕ್ರ? ಏನು ಹೇಳ್ತಿದ್ದೀರಾ? 1.10, 1,10,000 ಅಂತ ನೋಡಿ ಫ್ರೆಂಡ್ಸ್. ಒಳ್ಳೆ ಚೆನ್ನಾಗಿದೆ. ಹಬ್ಬದ ಹಣ ಇದು
ಹಬ್ಬ ಗಾಡ ಕೂಡ.
ಗಡ. 1.10. ಎಷ್ಟಲ್ಲ ಕಡೆ ಅಲ್ಲ? ನಾಲ್ಕು ಕಲ್ಲು, ನಾಲ್ಕು ಕಲ್ಲು 1.10 ಹೇಳ್ತಾ ಇದ್ದಾರೆ. ಬಂದರೆ ಹೆಚ್ಚು ಕಮ್ಮಿ ಕೊಡ್ತಾರೆ. ಏನು ಹೇಳ್ತಿದ್ದೀರಾ?
ಏನಂತ?
44 ಫೈನಲ್ ಹೇಳ್ತಾ ಇದ್ದಾರೆ ನೋಡಿ. ಏನು ಹೇಳ್ತಿದ್ದೀರಾ? ಹಾಂ, ಕ್ಯಾ ಬೋಲ್ರಿ ರೇಟ್? 80,000, 80,000 ಹೇಳ್ತಾ ಇದಾರೆ ನೋಡಿ ಫ್ರೆಂಡ್ಸ್. ನಾಳೆ ಎದೆ ಚಾರ್ ದಾತ್ಗೆ, ಚಾರ್ ದಾತ್ಗೆ ಕಡೆ ಹಲ್ಲು, ಕಡೆ ಹಲ್ಲು 85,000 ಹೇಳ್ತಾ ಇದ್ದಾರೆ. ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ. 85,000. ಕೆತ್ತೆ ದಾದ್ಮೆ ಅವ ನಾಲ್ಕು ಹಲ್ಲು 85,000 ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತೆ. 90,000 ಹೇಳ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇದು 90,000. ಚೆನ್ನಾಗಿದೆ ಬೇಸಾಯಕ್ಕೆ ಹಬ್ಬದಂತೆ. ಬಾ ಕ್ಯಾ ಬೋಲ್ ರೀ? ಬಾ ಏ ಕ್ಯಾ ಬೋಲ್ ರೀ ತುಮೆ? ವಾ ಕಿತ್ತಕ್ಕೆ ಬಾ. ಹಾಂ, 40,000ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್. ಒಳ್ಳೆ ಇದೆ. 51, 51,000ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್. ಗೂಳಿ ಅದಕ್ಕೆ ಬೈಲ. ಅಣ್ಣ ಏನು ಹೇಳ್ತೀರಾ? 70, 75. ಕಡೆ ಅಲ್ಲ, ಕಡೆಯಲ್ಲ 75,000. ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ.
ಯಾವಲ್ರಿ? 85,000. ನಾಲ್ಕಲ್ಲ?
ಎರಡಲ್ಲ.
ಎರಡಲ್ಲ. ವಾರ ವಾರ ಇರ್ತೀರಾ?
ವಾರ ವಾರ ಇರ್ತೀವಿ, ಹಿಡ್ಕೊ ಬರ್ರಿ ಸಾಮಾನು.
ಯಾವಾಗಿದ್ರು ಬಂದ್ರೆ ಮಾಲ್ ಸಿಗುತ್ತೆ. ಹಸಿ ಪಂಚ್ 85,000. ಕಡೆ ಅಲ್ಲ?
ಚಾರ್ ದಾತ್.
ನಾಲ್ಕಲ್ಲು. 85,000 ಹೇಳ್ತದ ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿದೆ.
भाई सलमान भाई शाकिर.
ಅಣ್ಣ, ಏನ್ ಹೇಳ್ತಿದ್ದೀರಾ ಜೋಡಿ? ನಿಮ್ದಲ್ವಾ? ತಗೊಂಡ್ಯಾರಾ?
ये तुम यहाँ से लेने जाने का पास
ಎಷ್ಟಕ್ಕಾಯ್ತಣ್ಣ?
48 ಕೊಟ್ಟಿದ್ದು.
48ಕ್ಕೆ ಜೋಡಿ, 48,000 ಜೋಡಿ.